ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ, ಬಟ್ ತೋರ್ಸಲ್ಲ, ಅಷ್ಟೇ ತಾಳ್ಮೆನೂ ಕೂಡ. ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರೂ ಒಂದ್ ಸ್ವಲ್ಪ ಸುಮ್ಮನಾಗ್ಬಿಡ್ತೀವಿ ಹಂಗೆ ಮನೇಲಿ. ಸೊ ಚಿಕ್ಕ ವಯಸ್ಸಿಂದ ನಮ್ ಗಲಾಟೆಯಲ್ಲಿ ಆ ಮಾಸ್ ಲುಕ್ ನಾನು ಬೇಜಾನ್ ಸತಿ ನೋಡಿದ್ದೀನಿ. ನನ್ಗೂ ಮುಂಚೆಯಿಂದಾನು ವಿನಯ್ ಪಕ್ಕಾ ಒಂದು ರಾ ಲುಕ್ ಅಲ್ಲಿ ಬರ್ಬೇಕು ಅಂತ ಸಖತ್ ಆಸೆ ಇತ್ತು. Sudeep sir, thank you sir ಬಂದಿದ್ಕೆ ಇವತ್ತು. ಅಂಡ್ ಪ್ರತಿಯೊಂದು ಅವ್ರಾಗ್ಲೇ ಹೇಳಿದ್ರು, ಹೊಸಬ್ರಿಗೂ ಯಾವಾಗ್ಲೂ ಪ್ರೋತ್ಸಾಹ ಮಾಡ್ತೀರಾ. ಅಂಡ್
ಎಸ್, ವಿನಯ್ ಅವ್ರನ್ನ ನಮ್ಗೆಲ್ರಿಗೂ ಒಂಥರ ಸರ್ಪ್ರೈಸ್ ಪ್ಯಾಕೇಜ್ ಇದು. ನಿಮಗೆ ಅವ್ರ ಕೆಲ್ಸಗಳನ್ನ ನೋಡ್ಕೊಂಡೇ ಬಂದಿರ್ತೀರಾ, ಏನ್ ಅನಿಸ್ತಾ ಇದೆ ಈ ಟ್ರೇಲರ್ ನೋಡಿದಾಗ?
ಎಲ್ರಿಗೂ ನಮಸ್ಕಾರ. ಎಲ್ರು ಟೀಸರ್ ನೋಡಿ ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ? ಅಂದ್ರೆ ವಿನಯ್ನ ಈ ಮಾಸ್ ಲುಕ್ ಅಲ್ಲಿ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದ್ದೀರಾ. ಆದ್ರೆ ಚಿಕ್ಕ ವಯಸ್ಸಿಂದ ನಮ್ ಗಲಾಟೆಯಲ್ಲಿ ಆ ಮಾಸ್ ಲುಕ್ ನಾನು ಬೇಜಾನ್ ಸತಿ ನೋಡಿದ್ದೀನಿ. ಏನಂದ್ರೆ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಇವೆಲ್ಲ ಫಸ್ಟ್ ನೋಡ್ಬೇಕಿತ್ತು. ಅಂಡ್ ನನ್ಗೂ ಮುಂಚೆಯಿಂದಾನು ವಿನಯ್ ಪಕ್ಕಾ ಒಂದು ರಾ ಲುಕ್ ಅಲ್ಲಿ ಬರ್ಬೇಕು ಅಂತ ಸಖತ್ ಆಸೆ ಇತ್ತು. ಅಂಡ್ ಪೆಪೆ ಸಿನಿಮಾ ಮುಖಾಂತರ ನೀವೆಲ್ಲರೂ ನೋಡ್ತಾ ಇದ್ದೀರಾ. ನನಗ್ ತುಂಬಾ ಇಷ್ಟ ಆಗಿದೆ ಸಿನಿಮಾ. ಕೆಲವು ಗ್ಲಿಮ್ಸಸ್ ಕೂಡ ನಾನು ಸಿನಿಮಾ ನೋಡಿದ್ದೀನಿ, ಬಹಳ ಚೆನ್ನಾಗಿ ಬಂದಿದೆ. ಅಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ವಿನಯ್ನಾಗ್ಲಿ ಪ್ರತಿಯೊಂದು ಆರ್ಟಿಸ್ಟ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಿಮ್ ಎಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. And Sudeep sir, thank you sir ಬಂದಿದ್ಕೆ ಇವತ್ತು. ಅಂಡ್ ಪ್ರತಿಯೊಂದು ಅವ್ರಾಗ್ಲೇ ಹೇಳಿದ್ರು, ಹೊಸಬ್ರಿಗೂ ಯಾವಾಗ್ಲೂ ಪ್ರೋತ್ಸಾಹ ಮಾಡ್ತೀರಾ. ಅಂಡ್ ನನ್ನ ಸಿನಿಮಾ ಕೂಡ ನೀವು ಸಪೋರ್ಟ್ ಮಾಡಿದ್ರಿ, thank you so much sir. And ನಿಮ್ ಸಿನಿಮಾ ಮ್ಯಾಕ್ಸ್ ಸಿನಿಮಾ ಕೂಡ ಡೆಫಿನೆಟ್ಲಿ ಒಳ್ಳೇದಾಗೆ ಆಗುತ್ತೆ. Waiting to watch Max. ಏನಿಲ್ಲ, ಇದೇ ತಿಂಗಳು ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ಬನ್ನಿ, ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಕನ್ನಡ ಸಿನಿಮಾ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ, ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಂತೀನಿ. And producer Uday sir and Shriram sir, ನಿಮಗೂ ಆಲ್ the best. ಇಡೀ ಪೆಪೆ ತಂಡಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, all the best, thank you.
ಒಂದ್ ನಿಮಿಷ ಒಂದ್ ನಿಮಿಷ ಏನೋ ಒಂದ್ ಸ್ಟೇಟ್ ಆಲ್ರೆಡಿ ವಿನಯ್ ಅವ್ರನ್ನ ಮಾಸ್ ಲುಕ್ ಅಲ್ಲಿ ನೋಡಿದ್ವಿ ಮನೆಯವರು ಅಂತ. ನಾವು ಅವ್ರ ಹೆಸರಿಗೆ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು, ಇಲ್ಲ ಅಂದ್ರೆ ಮೀಡಿಯಾ ಮುಂದೆ ಬರಲ್ಲ. ಅದು ಸಿನಿಮಾ ಕ್ವಶನ್ ಕೇಳಿದ್ರೆ ನಾವು ಐದ್ ಮಾರ್ಕ್ಸ್ ಕ್ವಶನ್ ಕೇಳಿದ್ರೆ ಯಾವಾಗ್ಲೂ ಅವ್ರು ಒನ್ ಮಾರ್ಕ್ಸ್ ಆನ್ಸರೇ ಹೇಳೋದು ವಿನಯ್ ಅವರು. ಸೊ ಯಾವ ತರ ಮಾಸ್ ಲುಕ್ ಅಲ್ಲಿ ನೋಡಿದ್ರೆ ಸರ್?
ಅಲ್ಲ, ನನ್ಗೊಬ್ಬನ್ಗೆ ಅಲ್ಲ, ನೀವು ಬೇಕಾದ್ರೆ ನಮ್ಮ ಅಮ್ಮನ್ನೂ ಕೇಳ್ಬೋದು, ನಮ್ಮ ಅಪ್ಪನ್ನೂ ಕೇಳ್ಬೋದು. ಆದ್ರೆ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ, ಬಟ್ ತೋರ್ಸಲ್ಲ, ಅಷ್ಟೇ ತಾಳ್ಮೆನೂ ಕೂಡ. ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ಲರೂ ಒಂದ್ ಸ್ವಲ್ಪ ಸುಮ್ಮನೆ ಬಿಡ್ತೀವಿ ಹಂಗೆ ಮನೇಲಿ. ಸೊ ಆ ಕೋಪನ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು. ಅಂಡ್ ಆ ಕೋಪನ ಒಂದ್ಸತಿ ಸಿನಿಮಾಲ್ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು. ಅಂಡ್ ಅದು ಪೆಪೆ ಸಿನಿಮಾಲ್ ಕಾಣಿಸ್ತಿದೆ ಎಲ್ರಿಗೂ.
ಹೆಂಗೆ ವಿನಯ್ ಸರ್, ಇವತ್ತೆಲ್ಲ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ. ಧನ್ಯವಾದಗಳು ಯುವ ಅವರಿಗೆ. ಆ, ಶ್ರೀರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಟೀಮ್ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಇದೆ, ನೀವು ಕೊಡ್ಬೇಕು ಯುವ ಅವರಿಗೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you so much. ಆದಷ್ಟು ಬೇಗ ನಿಮ್ಮ ಮುಂದಿನ ಸಿನಿಮಾ ಬರ್ಲಿ,
ಬರುತ್ತೆ,
ಆ ಕಡೆ ಹೇಳ್ಬೇಕು.
ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. Thank you.
Thank you, thank you sir.